ವೈದ್ಯರ ನಿರ್ಲಕ್ಷ್ಯಕ್ಕೆ ಹೊಟ್ಟೆಯಲ್ಲೇ ಮಗು ಸಾವನ್ನಪ್ಪಿರುವ ದಾರುಣ ಘಟನೆ ಗುಂಡ್ಲುಪೇಟೆಯ ತಾಯಿ ಮಕ್ಕಳ ಆಸ್ಪತ್ರೆಯಲ್ಲಿ ನಡೆದಿದೆ. ಕಂದೆಗಾಲ ಗ್ರಾಮದ ವೀರಭದ್ರಪ್ಪ ಅವರ ಪುತ್ರಿ ಶ್ರುತಿ ಹೆರಿಗೆ ನೋವಿನಿಂದ ಪಟ್ಟಣದ ತಾಯಿ ಮಕ್ಕಳ ಆಸ್ಪತ್ರೆಗೆ ದಾಖಲಾಗಿದ್ದರು. ಆದರೆ ಹೆರಿಗೆ ನೋವಿನಿಂದ ಬಳಲ್ತಾ ಇದ್ದ ತುಂಬು ಗರ್ಭಿಣಿಗೆ ಹೆರಿಗೆ ಮಾಡಿಸೋಕೆ ಆಸ್ಪತ್ರೆಯಲ್ಲಿ ವೈದ್ಯರಿಲ್ಲದೆ ಹೆರಿಗೆಗೂ ಮುನ್ನ ಹೊಟ್ಟೆಯಲ್ಲಿದ್ದ ಮಗು ಸಾವನ್ನಪ್ಪಿದೆ. ಶ್ರುತಿ ಹೆರಿಗೆ ನೋವಿನಿಂದ ಆಸ್ಪತ್ರೆಗೆ ಬಂದಾಗ ಪ್ರಸೂತಿ ತಜ್ಞ ಡಾಕ್ಟರ್ ಅರುಣ್ ಕುಮಾರ್ ರಜೆಯಲ್ಲಿದ್ದರು. ಹಾಗಾಗಿ ಆಸ್ಪತ್ರೆಯಲ್ಲಿದ್ದ ಬೇರೆ ವೈದ್ಯರು chamarajanagra ಜಿಲ್ಲಾಸ್ಪತ್ರೆಗೆ ಕರೆದೊಯ್ಯುವಂತೆ ಸೂಚಿಸಿದ್ರು. ಆದರೆ ಆಸ್ಪತ್ರೆಗೆ ಕರೆದೊಯ್ಯಲು ಆಂಬ್ಯುಲೆನ್ಸ್ ಸಿಗದೆ ಶ್ರುತಿ ಕುಟುಂಬಸ್ಥರು ಪರದಾಡಿದ್ದಾರೆ. ಇದಾದ ಎಷ್ಟೋ ಹೊತ್ತಿನ ಬಳಿಕ ಆಸ್ಪತ್ರೆಯ ಸಿಬ್ಬಂದಿಗಳು ಆಂಬ್ಯುಲೆನ್ಸ್ ವ್ಯವಸ್ಥೆ ಮಾಡಿಕೊಟ್ಟಿದ್ದಾರೆ. ಆಂಬ್ಯುಲೆನ್ಸ್ನಲ್ಲಿ chamarajanagra ಜಿಲ್ಲಾಸ್ಪತ್ರೆಗೆ ತೆರಳುವ ಮೊದಲೇ ಹೊಟ್ಟೆಯಲ್ಲಿದ್ದ ಮಗು ಸಾವನ್ನಪ್ಪಿದೆ. ಇನ್ನು ನಮ್ಮ ಮಗುವಿನ ಸಾವಿಗೆ ಆಸ್ಪತ್ರೆಯ ವೈದ್ಯರ ನಿರ್ಲಕ್ಷ್ಯವೇ ಕಾರಣ ಎಂದು ಆಕ್ರೋಶ ವ್ಯಕ್ತಪಡಿಸಿರುವ ಕುಟುಂಬಸ್ಥರು ಪ್ರಸೂತಿ ತಜ್ಞ ಡಾಕ್ಟರ್ ಅರುಣ್ ಕುಮಾರ್ ವಿರುದ್ಧ ಡಿಎಚ್ಒಗೆ ದೂರು ಸಲ್ಲಿಸಿದ್ದಾರೆ.
ನೀವು ಹೋಗ್ಬಿಡಿ, ನಾನು ಹೋಗಲ್ಲ. ಎಷ್ಟೊತ್ತು ಬರ್ಲಿ ಅರುಣ್ ಡಾಕ್ಟರ್, ಅಷ್ಟೊತ್ತು ಬರ್ಲಿ, ಎಷ್ಟೊತ್ತು ನೀವು ಇಲ್ಲಿ ಸರ್.
ರೂಮ್ ಕೇಳ್ಬಿಟ್ಟು ಹೆಂಗಿರ್ತಾನೆ ಹಿಂಗೆ ಜೋಬ ಜೋಬ್ ಹಿಡಿತಾನೆ ದುಡ್ಡ ಹಂಗೆಲ್ಲ ಮಾಡುದು ಜೋಬ ಅಂತೇನು
ಈಗ ಅದಕ್ಕೆಲ್ಲ ಸಮಸ್ಯೆ ಇಲ್ಲ ಬಿಡಿ. ಜವಾಬ್ದಾರಿ ಇರಲಿ, ಏನೇ ಇರಲಿ, ಮಾತಾಡಿ. ಯಾಕೆ ಮಾತಾಡ್ತೀನಿ ನಾ ಬರ್ಬೇಕು? ಮಾತಾಡೋದು ಯಾವತ್ತ ಗೊತ್ತಾ? ಆಪರೇಷನ್ ಆದ್ಮೇಲೆ ಸ್ವೀಟ್ ತಗೋಬತ್ತೀನಿ, ಅವತ್ತು ಮಾತಾಡೋದು. ಕೂಸ್ ಆದ್ಮೇಲೆ ಮಾತಾಡೋದು. ಈಗ ಮಾತಾಡಲ್ಲ ನಾನು.
ನಾನೇ ಮಾತಾಡ್ತೀನಪ್ಪ,
ಏಕ್ ಮಾತಾಡಲ್ಲ ಸರ್, ನಾನು ಮಾತಾಡಲ್ಲ. ಅರುಣ್ ಡಾಕ್ಟರ್ ನಂಗೆ ಬೇಕು ಈಗ.
ನಾನೇ ಮಾತಾಡ್ತೀನಿ.
ಯಾಕೆ ನೀವು ಮಾತಾಡ್ತೀರಿ?
ಕರ ಸಿಗೋಣ
ಕರ್ಸಿ ಈಗ. ನೀವು ಅರುಣ್ ಡಾಕ್ಟರ್ಗೆ ಏನ್ ಮಾತಾಡಿದ್ರಿ? ನನ್ ಮುಂದೆ ಮಾತಾಡ್ಬೇಕು.
ನಮ್ ಕೊಡ್ಬೇಕ ಉತ್ತರ ಅವ ಇಲ್ಲಿ ಕೊಡೋಕ್ ಉತ್ತರ ಕರಸೋಣ.
ಕೋರ್ಟ್ ಹೋಗಿ ನಾ ಏನ್ ಮಾಡ್ಲಿ ಸರ್ ನಾನು? ಕರ್ಸಿ ಎಷ್ಟೊತ್ತು 10 ಗಂಟೆ ರಾತ್ರಿ ಗಂಟೆ ಹೋಗಿ ಜಡ್ಜ್ ಇದ್ದಾನ?
ಅವರು ಕೋರ್ಟ್ಗೆ ಹೋದ್ಮೇಲೆ ನೀವು ಡಾಕ್ಟರ್
ಜಡ್ಜ್ ಡೆಲ್ಲಿಯಿಂದ ಬರ್ತಾರ,
ಏ ಅವ್ನ್ ಕೋರ್ಟ್ಗೆ ಹೋದ್ಮೇಲೆ ನೀವು ಮಾಡೋಗ್ತಾನೆ.
ಅವರು ಕೋರ್ಟ್ಗೆ ಹೋದ್ರನೆ ನೀವ್ಯಾರ?
ಡೆಲ್ಲಿಯಿಂದ ಬರ್ತಾರ, ಡೆಲ್ಲಿಯಿಂದ ಬರ್ತಾರೆ, ಇಲ್ಲಿ ಬರಕ್.
ನೀವು ಡಾಕ್ಟ್ರ? ನೀವು ಮಾಡ್ಬೇಕಾಯ್ತು ಅವರ ರಜೆ ಹೋದ್ಮೇಲೆ ನೀವು ಮಾಡ್ಬೇಕಾಯ್ತಲ್ಲ. ನೀವೇನ್ ಮಾಡ್ತೀರಿ?
ಈಗ ಅರುಣ್ ಡಾಕ್ಟರ್
ಅವ ಇಲ್ಲ ಅನ್ನಿ, ಬೇರೆ ಡಾಕ್ಟರ್ ಮಾಡ್ಬೇಕು ತಾನೆಯ? ಮಗು ಉಳಿಸ್ಬೇಕು ತಾನೆಯ?
ಈಗ ಅರುಣ್ ಡಾಕ್ಟರ್ ಅಟೆಂಡ್ ಅವ ಆಲ್ಟರ್ನೇಟಿವ್ ಅರೇಂಜ್ ಮಾಡ್ಬಿಡ್ತಾನೆ ಹೋಗ್ಬೇಕು ಎಲ್ಲಿ ಹೋದ್ರು.
ಅವ್ರು ನೋಡ್ತಾರೆ ನೋಡ್ತಾನಪ್ಪ ಅವ.
ಇದು ಸಣ್ಣ ಎತ್ತ ಇದು ಒಂದು ಆದ್ರೆ ಇನ್ನೊಂದ್ ತಕ ಬರಕ 9 ತಿಂಗ್ ಬೇಕು ಒಂದ್ ಮಗು
ಯಾಕೆ ಮಾಡಲಿಲ್ಲ ಸರ್? ಅಟ್ಲೀಸ್ಟ್ 10ನೇ ತಾರೀಕು ಇರ್ಲಿಲ್ಲ ಫೋಟೋ ಏನೋ ಇದಕ್ಕೆ ಸಂಬಂಧಪಟ್ಟಂತೆ hospital
9 ತಿಂಗಳೆಲ್ಲ
ಕಾಪಾಡಕ, ಒಂದ್
ಸಂಬಂಧಪಟ್ಟಂತೆ ಇತ್ತು
ಆ
ಜೀವ ಅದು.
ಸರ್.
ಹೆಣ್ಗೆ ಏನಾರು ಆಯ್ತಪ್ಪ ಈಗ?
ಇದ್ದ ಮೇಲೆ ಅವರು 10ನೇ ತಾರೀಕು ನಾನು ಜೈಸಸ್ಕೋ ಅಪೋಲೋಗೋ ಇರ್ಲಿಲ್ವಾ? ಊರ್ಲಿ ಹೆರಿಗೆ ಮಾಡಿಸ್ಕೊಳ್ಳೋಣ ನಾನು. ನನ್ನ ಹತ್ರ ಶಕ್ತಿ ಇಲ್ವಾ?
ಅವ 5 ದಿನ ಬಂದಿಲ್ವಲ್ಲ ಆಸ್ಪತ್ರೆಕ, ಕಟ್ಟಕಾಯ್ತೀನಿ ನಾವು.
ಊರ್ಲಿ ಮಾಡಿಸ್ಕೊಳ್ಳೋಣ. ನೀವ್ ಯಾಕೆ ಅವತ್ತು ಹೇಳಲಿಲ್ಲ? ನೀವ್ ಯಾಕೆ ಹೇಳಲಿಲ್ಲ? 10ನೇ ತಾರೀಕು ಡೇಟ್ ಹೋಗ್ಬಿಟ್ಟು 18 ಆದ್ರು ನಂಗೆ ಯಾಕೆ ಆಪರೇಷನ್ ಮಾಡಲಿಲ್ಲ?
5 ದಿನ ರಜೆ ಹಾಕಿದನಾ? 5 ದಿನ 5 ದಿನ ರಜೆ ಹಾಕಿದನವ?
ಗೊತ್ತಿಲ್ಲ ಅದು.
ಸರ್, ಅವ ಬೆಳೆ ಡೇ ಡ್ಯೂಟಿ ನೈಟ್ ಡ್ಯೂಟಿ ನಮ್ಗೆ ಗೊತ್ತಿಲ್ಲ.
ನಾನ್ ನೈಟ್ ಬೆಳಗ್ಗೆ ಸಂಜೆ ಕೈಗೆ ಕುತ್ಕೊಂಡೆ ಡಾಕ್ಟರ್ಗ.
ನಾವು ಬೆಳಗ್ಗೆ ರಾತ್ರಿನ ಕರ್ಕೊಂಡ್ ಬರಕತ್ತ, ಅರ್ಧರಾತ್ರಿ ಬರಕತ್ತ ಆಸ್ಪತ್ರೆಕ ಪ್ರೆಗ್ನೆಂಟ್ ಲೇಡಿ ಕರ್ಕೊಂಡು.
ಬೆಳಗ್ಗೆ ಸಂಜೆ ಕೈಗೆ ಕುತ್ಕೊಂಡೆ, ಬೆಳಗ್ಗೆ ಸಂಜೆ ಅವ್ರ ಕೈಗೆ ಕುತ್ಕೊಂಡೆ ನಾನು. ಬೆಳಗ್ಗೆ ಸಂಜೆ ಅವ್ರ ಕೈ ಸರ್, ನಾನು ಬೆಳಗ್ಗೆ ಸಂಜೆ ಅವ್ರ ಕೈಗೆ ಕುತ್ಕೊಳ್ಳೆ.
ಅವ ಆಲ್ಟರ್ನೇಟಿವ್ ಅರೇಂಜ್ ಮಾಡ್ಬೇಕು ತಾನೇ ನೀನು ಅವ್ರ ನೈಟ್ ಡ್ಯೂಟಿ ಆದ್ಮೇಲೆ ಅವ್ರ ಪೇಷಂಟ್ಗಳ್ಗ
ನಾನು ಬೆಳಿಗ್ಗೆ ಬಂದು ನೈಟ್ ಡ್ಯೂಟಿ ಮಾಡಿದಾಗ ಡೇ ಡ್ಯೂಟಿ ಮಾಡಿದ್ರೆ ಕಾಯ್ಕೊಂಡು ಕೂತ್ಕೊಂಡು ತೋರಿಸ್ಕೋಬೇಕ ನಾನು.
ಆಲ್ಟರ್ನೇಟಿವ್ಸ್ ಇಲ್ವಾಗಾರ?
ಮನೆ ನೈಟ್ ಮಾಡ್ಕೊಂಡಿದ್ದಾರೆ.
ಅದೇ ನಾ ಹೇಳ್ತಾ ಇರೋದು, ಅವರು ನೈಟ್ ಡ್ಯೂಟಿ ನೀವು ಹಾಕಿದ ಮೇಲೆ ತುಂಬದ ಗರ್ಭಿಣಿ ಅಂತ ಗೊತ್ತಾನೆ, ಅವ್ರ ಪೇಷಂಟ್ಗಳ್ಗ ಆಲ್ಟರ್ನೇಟಿವ್ ಡಾಕ್ಟರ್ ಅರೇಂಜ್ ಮಾಡ್ಬೇಕು.
ಸರ್, ಈಗ ನಾ ಹೇಳ್ತಿರೋದು ಸರ್, ಅವರು 10ನೇ ತಾರೀಕು ಬಂದ್ರು.
ಇಲ್ಲ ಅಂದ್ರೆ ಸಪರೇಟ್ ಆಗಿ ಒಂದು ಡ್ಯೂರೇಷನ್ ಇಡ್ಬೇಕು ಚೆಕ್ ಮಾಡಕ.
ಇಲ್ಲ, ಒಂದ್ ಕೆಲಸ ಮಾಡಿ ಸರ್. ಈಗ ನಮ್ಮ ಮಗು ಪ್ರಾಣ ಅಂತ ತೆಗೆದುಬಿಟ್ರಿ, ಬೇರೆಯವ್ರ ಪ್ರಾಣ ತೆಗಿಬಿಡಿ, ಬಾಗ್ಲಾಕ ಹೋಗಿ ರಾಜ ನೀವೆಲ್ಲ ಬೇಕಿಲ್ಲ, ಅವಶ್ಯಕತೆ ಇಲ್ಲ. ನೀವು ದನ ಮೇಯ್ಸೋರ್ಗಿಂತ ಮೋಸ ನೀವು. ನಿಯತ್ತ ಮಾಡ್ತಾರ ಸಂಜೆವರ್ಗ 10 ಗಂಟೆವರೆಗೆ 4 ಗಂಟೆ ಬರ್ತಾರೆ ಕರೆಕ್ಟಿಗೆ.
ಬೇರೆ ಯಾರ್ ನೆಗ್ಲೆಕ್ಟ್ ಮಾಡಿದ್ರು ನಡತ್ತ, ಡಾಕ್ಟರ್ ನೆಗ್ಲೆಕ್ಟ್ ಮಾಡಿದ್ರು ನಡತ್ತ.
ನಿಮ್ ಕಡೆ ನಿಯತ್ತಿಲ್ದೆ ಮಾಡ್ಲಾ? ತಿಂಗಳು 15 ತಿಂಗಳು ರಜೆ ಮಾಡ್ಕೊತಿದ್ದಾರೆ, ನೀವ್ ಯಾಕೆ?
ಅದು ಪ್ರಾಣ ವಾಪಸ್ ತರಕಂತ.
ಅಲ್ವಾ?
ಹಾ? ಯಾರನ್ನ ಮಾತಾಡೋದು? ಇನ್ನು ಮಾತಾಡೋದು ವಾಪಸ್ ಬಂದ ಪ್ರಾಣ.